ಎಲ್ಲ ಗಣ್ಯರಿಗೂ ಹೊಸ ಕಲಾವಿದರೆಲ್ಲ ಬಂದಿದ್ದಾರೆ ಇಲ್ಲಿ ನೆರೆದಿರೋ ಅಷ್ಟು ಅಭಿಮಾನಿಗಳಿದ್ದಾರೆ ಎಲ್ರಿಗೂ ನನ್ನ ಅನಂತ ನಮಸ್ಕಾರಗಳು ಕೆ ಮಂಜು ಅವರು ಪಿಕ್ಚರ್ಗಳು ಮಾಡ್ತಾಯಿದ್ರು ನಮ್ಮ ಯಜಮಾನ್ರು ತುಂಬ ಹೇಳ್ತಾಯಿದ್ರು ನಮ್ಮ ಶ್ರೇಯಸ್ಸು ತುಂಬ ಚಿ ಚಿಕ್ಕವನು ಓದ್ತಾ ಇದ್ದ ಎಲ್ಲ ಮಾಡ್ತಾಯಿದ್ದ ಮಂಜು ಇನ್ಮೇಲೆ ನಾನೊಂದು ಬಿಟ್ಬಿಡು ನಿನ್ನ ಮಗನ ಹಾಕೊಂಡು ಪಿಕ್ಚರ್ ಮಾಡು ಅಂದರು ಈವತ್ತು ಅವರಿದ್ದರೆ ಎಷ್ಟು ಸಂತೋಷ ಪಟ್ಟಿರೋ ನನಗೆ ಗೊತ್ತಿಲ್ಲ ತುಂಬ ಚೆನ್ನಾಗಿದೆ ಟ್ರೈನರ್ ಎಲ್ಲರೂ ನೋಡಿದ್ದೀವಿ ಸಾಂಗ್ಸ್ ಚೆನ್ನಾಗಿದೆ ಮಗ ಚೆನ್ನಾಗಿ ಮಾಡಿದ್ದಾನೆ ಕಲಾವಿದರು ಬೆಳಿಬೇಕು ಅಂದರೆ ತಮಗೆ ತಾನೇ ಬೆಳೆಯೋಕ್ಕಾಗಲ್ಲ ಅಭಿಮಾನಿಗಳು ಪ್ರೀತಿಸೋರು ಬೇಕು ಆ ಒಂದು ಅಭಿಮಾನ ಸಿಕ್ಕೋವರೆಗೂ ಯಾರೇ ಕಲಾವಿದರು ಬೆಳ್ಯೋಕ್ಕೆ ಸಾಧ್ಯವೇ ಇಲ್ಲ ಅದಾವದೇ ಶ್ರೀರಕ್ಷೆ ಇದ್ದಂಗೆ ಕಲಾವಿದರಿಗೆ ಅಭಿಮಾನಿಗಳ ಶ್ರೀರಕ್ಷೆ ಬೇಕು ಈ ಮಗನಿಗೂ ಎಲ್ಲರ ಅಭಿಮಾನ ಸಿಕ್ಕಲಿ ಪ್ರೀತಿ ಸಿಕ್ಕಲಿ ಶ್ರೇಯಸ್ಸಾಗಿ ಆ ದೇವ್ರಿಗೆ ಚೆನ್ನಾಗಿ ಬಾಡಲಿ ಎಲ್ಲರೂ ನೋಡಿ ಪಿಕ್ಚರು ಇವಾಗೆಲ್ಲ ಥಿಯೇಟ್ರಿಗೆ ಬರೋದೇ ಸ್ವಲ್ಪ ಕಷ್ಟ ಆಗಿದೆ ಅಂಥದ್ರಲ್ಲಿ ಒಳ್ಳೊಳ್ಳೆ ಪಿಕ್ಚರ್ ಬಂದಾಗ ಯಾರಾದರೂ ನೋಡೇ ನೋಡ್ತಾರೆ ಸೊ ಹಾಗಾಗಿ ಈಗ ಫ್ಯಾಮಿಲೀಸ್ ಪಿಕ್ಚರ್ ನೋಡೋಕ್ಕೆ ಬರಬೇಕು ಆ ಥರ ಪಿಕ್ಚರ್ಗಳು ತೆಗೆದಾಗ ನಿಜವಾಗಲೂ ಇಂಪ್ರೂವ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಆಗಲಿ ಈ ಪಿಕ್ಚರಿಂದ ಹಾಗೆ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡೋ ಥರ ಆಗಲಿ ಒಳ್ಳೆಯದಾಗಲಿ ಕೆ ಮಂಜು ಅವ್ರಿಗೆ ಒಳ್ಳೆಯದಾಗಲಿ ನಮ್ಮ ಹುಡುಗನಿಗೆ ಒಳ್ಳೆಯದಾಗಲಿ ಹೊಸಬರು ಯಾರ್ಯಾರು ಬಂದಿದ್ದಾರೆ ಎಲ್ರಿಗೂ ಒಳ್ಳೆಯದಾಗಲಿ ಎಲ್ರಿಗೂ ಭಗವಂತ ಒಂದು ಅದೃಷ್ಟ ಕೊಟ್ಟಿರ್ತಾನೆ ಅದು ಯಾವಾಗ ಅಂತ ನಮಗೆ ಗೊತ್ತಿಲ್ಲ ಅದಕ್ಕೆ ನಮಗೆ ಪೇಷನ್ಸ್ ಬೇಕು ಅದಕ್ಕೆ ಕಾಯಬೇಕು ಶ್ರದ್ಧೆಯಿಂದ ಅದಕ್ಕೋಸ್ಕರ ನಾವೇನು ಮಾಡಬೇಕೋ ಅದನ್ನು ಸಾಧಿಸೋ ಒಂದು ಸಾಹಸ ಮಾಡಬೇಕು ಆಗ ಹಾಗೆ ಆಗತ್ತೆ ಒಂದು ಯಾರ ಅದೃಷ್ಟನೂ ಯಾರು ತೊಗೊಳೋಕ್ಕಾಗಲ್ಲ ಒಬ್ಬರಿಗೆ ಅದೃಷ್ಟ ಇದೆ ಅಂದಾಗ ಅದನ್ನು ನೋಡಿ ನಾವು ಸಂತೋಷ ಪಡಬೇಕು ಅದನ್ನು ನೋಡಿ ಅಸು ಜಿಗುಪ್ಸೆ ಪಡಬಾರ್ದು ಭಗವಂತನತ್ರ ಆ ಒಂದು ಶೇ ನಮಗೂ ಕೊಡಪ್ಪ ಅಂತ ಕೇಳೋ ಒಂದು ಇದನ್ನು ನಾವು ಬೆಳೆಸ್ಕೊಳ್ಬೇಕು ಆಗ ಮಾತ್ರ ಎಲ್ಲರೂ ಚೆನ್ನಾಗಿರೋಕ್ಕೆ ಸಾಧ್ಯ ಇಷ್ಟನ್ನು ಹೇಳಿ ಎಲ್ರಿಗೂ ಒಳ್ಳೇದಾಗಲಿ ನಾನು ಮಾತಾಡೋಳಲ್ಲ ನನಗೆ ಮಾತು ಬರೋಲ್ಲ ನಾನು ಬರೀ ಕೆಲಸ ಮಾಡೋಕ್ಕೆ ಮಾತ್ರ ನನಗೆ ಇಂಟ್ರೆಸ್ಟು ಏನು ಮಾತಾಡಿದ್ದೀನೋ ಏನು ಮಾಡಿದೀನೋ ಗೊತ್ತಿಲ್ಲ ನನಗೆ ಏನಾದರೂ ತಪ್ಪುಗಳಿದ್ದರೆ ಕ್ಷಮಿಸ್ಬಿಡಿ ಕೆಮಂಜು ಅವ್ರಿಗೆ ಒಳ್ಳೇದಾಗಲಿ ಐವತ್ತು ಪಿಕ್ಚರ್ಗಳು ಐದು ಐವತ್ತನೇ ಪಿಕ್ಚರು ಬರೋ ಥರ ಆಗಲಿ ಅದ್ರ ಮೇಲೆ ಆಗೋ ಥರ ಇದ್ದರೆ ಭಗವಂತ ನಡೆಸ್ಕಲಿ ಅಂತ ಹೇಳಿ ಎಲ್ರಿಗೂ ಒಳ್ಳೆಯದಾಗಲಿ ಅವರು ಹುಟ್ಟಿದ ಹಬ್ಬದ ಶುಭಾಶಯಗಳು ಒಳ್ಳೆಯದಾಗಲಿ ಇಲ್ಲ ಸೊನ್ನೆ ಈ ಕಡೆ ಹಾಕ್ಬಿಟ್ಟು ಆರು ಈ ಕಡೆ ಹಾಕ್ಬಿಟ್ರೆ ಕರೆಕ್ಟಾಗಿರುತ್ತೆ ಅವ್ರು ಇನ್ನೂ ಆರು ವರ್ಷ ಆಗಲಿ ಒಳ್ಳೆಯದಾಗಲಿ ದೇವರು ಆಯುಷ್ಯ ಆರೋಗ್ಯ ಸಕಲ ಸೌಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳಿಕೊಂಡು ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ ನಮಸ್ಕಾರ ಥ್ಯಾಂಕ್ ಯು ಮಾ ಥ್ಯಾಂಕ್ ಯು